ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ನಿಮಗೆ youtube ಕಡೆಯಿಂದ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದೆ. ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಮಕನೂ ತೊಳೆದಿಲ್ಲ, ಇನ್ನು ಬೆಳಗ್ಗೆ ಎದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ youtube ಲ್ಲಿ ಬಂದಿರುವಂಥ ಫಸ್ಟು update ಹೊಸ್ದಾಗಿ ಏನು ಬಂದಿದೆ ಅಂತಂದರೆ, ಸೊ ಇವಾಗ ನೀವು youtube ಲ್ಲಿ ಯೂಟ್ಯೂಬರ್ಸ್ ಚಾನಲ್ಸ್ಗಳನ್ನ ನೀವು ಸಬ್ಸ್ಕ್ರೈಬ್ ಆಗಿರ್ತೀರ. ಈಗ ಎಕ್ಸಾಂಪಲ್, ನೀವು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗಿ ನೀವು ನೋಡ್ತಾ ಇರ್ಬೋದು. ಸೊ ನೀವು ಇವಾಗ youtube ಆ್ಯಪಲ್ಲಿ ನಿಮಗೆ ಓಪನ್ ಮಾಡಿದಾಗ ಅಲ್ಲಿ ಕೆಳಗಡೆ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬರುತ್ತೆ, ಹೋಮು, ಶಾರ್ಟ್ಸು ಮತ್ತು ಸಬ್ಸ್ಕ್ರಿಪ್ಷನ್ ಅಂತ. ಸೊ ನೀವು ನೋಡಿರ್ತೀರ. ಆ ಸಬ್ಸ್ಕ್ರಿಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರ ಒಂದು ಚಾನಲ್ಸ್ಗಳು ವೀಡಿಯೋಸ್ಗಳು ಮಾತ್ರ ನಿಮ್ಗೆ ಅಲ್ಲಿ ತೋರಿಸೋದು. ಅದು ಬಿಟ್ಟು ಬೇರೆಯವ್ರದ್ದು ವೀಡಿಯೋಸ್ಗಳನ್ನ ನಿಮ್ಗೆ ಅಲ್ಲಿ ತೋರಿಸಲ್ಲ. ಈಗ ಅಲ್ಲಿ ನಮಗೆ ಒಂದು ಇನ್ನು ಮುಂದೆ ಒಂದು ಹೊಸ ಒಂದು ಆಪ್ಷನ್ ಬರುತ್ತೆ, ಮೋಸ್ಟ್ ರಿಲೆವೆಂಟ್ ಅಂತ ಅಂದ್ಬಿಟ್ಟು, ಆಯಿತಾ? ಸೊ ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ, ಸೊ ನೀವು ಸಬ್ಸ್ಕ್ರೈಬ್ ಆಗಿರ್ತೀರಲ್ಲ, ಆಯಿತಾ, ಆ ಯಾವ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರಾ ಆ ರಿಲೇಟೆಡ್ ಆಗಿ ಏನಾದರೂ ನೀವು ಸಬ್ಸ್ಕ್ರೈಬ್ ಆಗಿರೋರು ಏನಾದರೂ ವೀಡಿಯೋಸ್ ಹಾಕ್ತು ಅಂತಂದರೆ ಆ ಮೋಸ್ಟ್ ರಿಲೆವೆಂಟ್ ಆಪ್ಷನಲ್ಲಿ ತೋರಿಸುತ್ತೆ. ಈಗ ಎಕ್ಸಾಂಪಲ್, ಇವಾಗ ನೀವು ಯಾರ್ದೋ ರಿವ್ಯೂ ಚಾನಲ್ಸ್ಗಳನ್ನ ನೀವು ನೋಡ್ತಾ ಇರ್ತೀರಾ, ಫಿಲಮ್ ರಿವ್ಯೂ ಮಾಡೋದು ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತಂದರೆ, ಸೊ ಆ ರಿವ್ಯೂ ಯಾರ್ಯಾರು ವೀಡಿಯೋಸ್ ಹಾಕ್ತಾರೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂಥವ್ರ ಚಾನಲ್ದು ವೀಡಿಯೋಸ್ಗಳನ್ನ ನಿಮ್ಗಲ್ಲಿ ಮೋಸ್ಟ್ ರಿಲೆವೆಂಟಲ್ಲಿ ತೋರಿಸ್ತಾರೆ, ಆಯಿತಾ? ಇದನ್ನು ಅಟ್ ಪ್ರೆಸೆಂಟ್ ಇವಾಗ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ. ಸೊ ಸದ್ಯದಲ್ಲೇ ನೀವು ಈ ಒಂದು ಫೀಚರ್ನ ನೀವು ನೋಡ್ತೀರಾ youtube ಲ್ಲಿ. ಓಕೆ, ಇದು youtube ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟು. ಇನ್ನು youtube ಕಡೆಯಿಂದ ಬಂದಿರುವಂಥ ಎರಡನೇ ಒಂದು update ಏನಪ್ಪ ಅಂತಂದರೆ, ನೀವು youtube ಲ್ಲಿ ಶಾರ್ಟ್ಸ್ನ ಮಾಡ್ತೀರಾ ಅಂತಂದರೆ, ಸೊ ನೀವು ಕ್ರಿಯೇಟರ್ಸ್ ಆಗಿತ್ತು ಅಂತಂದರೆ youtube ಲ್ಲಿ ಶಾರ್ಟ್ಸ್ನ ನೀವು ಅಪ್ಲೋಡ್ ಮಾಡಬೇಕಾದ್ರೆ ಇವಾಗ ಹೊಸ ಒಂದು ಆಪ್ಷನ್ ಬರುತ್ತೆ, ವಿಸಿಬಿಲಿಟಿ ಅನ್ನುವಂಥ ಒಂದು ಆಪ್ಷನಲ್ಲಿ ಮೆಂಬರ್ಸ್ ಓನ್ಲಿ ಆಪ್ಷನ್ ಬರುತ್ತೆ. ಅಂತಂದರೆ ನಿಮ್ಮ ಚಾನಲ್ಗೆ ಯಾರೆಲ್ಲ ಮೆಂಬರ್ಶಿಪ್ನ ತಗೊಂಡಿದ್ದಾರೆ ಅವ್ರಿಗೆ ಅಂತಲೇ ನೀವು ಇವಾಗ ವೀಡಿಯೋನ ನೀವು ಮೆಂಬರ್ಸ್ಗೆ ಅಂತಲೇ ನೀವು ಅಪ್ಲೋಡ್ ಮಾಡ್ಬೋದು. ಮುಂಚೆ ಇದನ್ನು ಮಾಡೋಕ್ಕಾಗ್ತಿರಲಿಲ್ಲ, ಬಟ್ ಇವಾಗ ಇನ್ನು ಮುಂದೆ ಶಾರ್ಟ್ಸಲ್ಲೂ ಕೂಡ ನೀವು ಮಾಡ್ಬೋದು. ಇದನ್ನು ನೀವು ಲಾಂಗ್ ವೀಡಿಯೋದಲ್ಲಿ ಮಾಡ್ಬೋದಿತ್ತು, ಬಟ್ ಇವಾಗ ಶಾರ್ಟ್ಸಲ್ಲೂ ಕೂಡ ಮಾಡ್ಬೋದು. ಬಟ್ ನೀವೇನಾದರೂ ಫಿಲಮ್ ಸಾಂಗ್ಸು ಈ ಥರ ಏನಾದರೂ ಮ್ಯೂಸಿಕ್ನ ಯೂಸ್ ಮಾಡಿದ್ರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಅಂತಂದರೆ, ನೀವು ಮೆಂಬರ್ಸ್ ಓನ್ಲಿ ವೀಡಿಯೋಸ್ಗಳನ್ನ ಶಾರ್ಟ್ಸ್ ಕೆಳಗೆ ನೀವು ಅಪ್ಲೋಡ್ ಮಾಡೋಕ್ಕಾಗಲ್ಲ, ಆಯಿತಾ? ಸೊ ಇದು youtube ಕಡೆಯಿಂದ ಬಂದಿರುವಂಥ ಎರಡನೇ update ಆ್ಯಂಡ್ ಕೊನೆಯ update. ಯಾವ update ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.